ನಿರಂತರ ಮಳೆ, ಹೆಚ್ಚಾದ ನೀರಿನ ಹರಿವು, ಪ್ರವೇಶ ನಿಷಿದ್ಧ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಮುಡಬಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಖೇರ್ಡಾ ಡ್ಯಾಂ ಮತ್ತು ಸುತ್ತಲಿನ ಪ್ರದೇಶದಲ್ಲಿ ದಿನೇ ದಿನೇ ಮಳೆ ಹೆಚ್ಚಾಗುತ್ತಿದ್ದು ನೀರಿನ ಹರಿವು ಹೆಚ್ಚಾದ ಕಾರಣ ಸಾರ್ವಜನಿಕರು ಕಾಳಜಿ ವಹಿಸಬೇಕು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾರಿಗೂ ಸಹ ಪ್ರವೇಶವಿರುವುದಿಲ್ಲ. ಆ ಪ್ರದೇಶದಲ್ಲಿ ನಿರ್ಬಂಧವಿರುವುದರಿಂದ ಅಲ್ಲಿ ಪೊಲೀಸರನ್ನ ಕರ್ತವ್ಯಕ್ಕೆ ನೇಮಿಸಲಾಗಿದೆ. ಸಾರ್ವಜನಿಕರು ವಿನಾಕಾರಣ ಬಂದು ಯಾರಿಗೂ ತೊಂದರೆ ಮಾಡದಂತೆ ಹಾಗೂ ಯಾರೂ ಕೂಡ ನೀರಿನಲ್ಲಿ ಇಳಿಯಬಾರದು ಎಂದು ಮುಡಬಿ ಠಾಣೆಯ ಪಿಎಸ್ಐ ಕುಮಾರಿ ಜಯಶ್ರೀ ಹೊಡಲ್ ಹಾಗೂ ಠಾಣೆಯ ಮಹಿಳಾ ಸಿಬ್ಬಂದಿ ಕುಮಾರಿ ನೀಲಮ್ಮ ಹಾಗೂ ಮತ್ತಿತರರು ಸ್ಥಳಕ್ಕೆ ಹೋಗಿ ಅಲ್ಲಿನ ಪ್ರಸ್ತುತ ಮಾಹಿತಿ ತಿಳಿದು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ವರದಿ: ಶ್ರೀನಿವಾಸ್ ಬಿರಾದಾರ್.
ಹೊರಗ ಡುಬಸಲ್ ಏನ್.